ಸಕ್ಕು ಸಕ್ಕು ಸಕ್ಕು. ಲೇ, ಏನಲ್ಲ, ಏನೋ ಮಾತಾಡಿಯ ನೀನು? ಏ ಸಕ್ಕು, ಬಲ್ಲೆ. ಏ ಸಕ್ಕು, ಏನ ನನ್ ಕೈಗೆ ಯಾವಾಗ ತಾಳಿ ಕಟ್ಕೊಂತೀಯ? ಹ್ಞೂ, ನಾನು ನಿನ್ನ ಮದುವೆ ಆಗಲ್ಲ. ನಮ್ಮ ಪ್ರಶಾಂತ ಮಾಮನ ಮದುವೆ ಆಗೋದು ನಾನು. ಹ್ಞೂ, ಅವನನ್ನೇ ಮದುವೆ ಆಗೋದು ನಾನು. ಲೇ, ನಿಮ್ಮ ಮಾವ ನಿನ್ನ ಮದುವೆ ಆಗಲ್ಲೇ? ಯಾಕ? ನೀನ್ ಪೆದ್ದಿ ಅಂತ ನಿನ್ನ ಮದುವೆ ಆಗಲ್ಲ. ನನ್ ಮಾತು ಕೇಳು, ನಾನೇ ಮದುವೆ ಮಾಡ್ಕೊಂತೀನಿ ನಿನ್ನ. ನೋಡ್, ನಮ್ಮ ಅಂಗಡಿ ಒಳಗೆ ಚಕ್ಲಿ, ನಿಪ್ಪಟ್ಟು, ಬೋದಿ, ಬಾದುಷಾ, ಬಿಸ್ಕೆಟ್ಗಳು, ಮೈಸೂರು ಪಾಕು ಎಲ್ಲ ಇದೆ. ನನ್ನ ಮದುವೆ ಮಾಡ್ಕೊಳ್ಳ ನೀನು. ಯವ್ವ ಲೇ, ನಮ್ಮ ಪ್ರಶಾಂತ ಮಾಮನ ನಾನು ಮದುವೆ ಮಾಡ್ಕೊಳೋದು, ಇನ್ಯಾರನ್ನು ಮದುವೆ ಮಾಡ್ಕೊಳಲ್ಲ ನಾನು. ಹ್ಞೂ, ಅವನು ಹೋಗಿ ಬೆಂಗಳೂರು ಪೇಟೆ ಸೇರ್ಕೊಂಡವನೆ. ಪೂರಾ ನಿನ್ನ ಮದ್ವೆ ಆಯ್ತಾನವನು. ಅವನು ನಿನ್ನ ಮದ್ವೆ ಆಗಲ್ಲ. ಯವ್ವ ಲೇ, ನಮ್ಮ ಮಾಮನ್ ಕೇಳ್ತೀನಿ ನಾನು. ಇಡೋಣ ತೋಡ. ಆಮೇಲೆ ಹ್ಮ್ ಹ್ಮ್ ಇನ್ನ ಏನೇನೋ ನೋಡ್ಬೇಕು, ಕಕ್ಕ ಹೋಗಮ್ಮಮ್ಮ ಅಂತ ಕರ್ಕೊಂಡೋಗಿ ಅಲ್ಲೇ ಎಲ್ಲ ನಾನು ಬಿಟ್ಟಿಟ್ಟು ಬಂದ್ಬಿಡ್ತಾನೆ. ಹೇಳಿ ನಿನ್ನ. ಹ್ಞೂ, ಬಿಸಿಸು ಬಂದಿದ್ದಾನೆ ಅನ್ನ. ಏ, ನಿನ್ ಕೆತ್ತಲಿ ಕೊರಲೇ. ಆ, ನಮ್ ಕೆಂಚು ಮಾಮನ್ ಹೇಳಿದ್ರೆ ನಿನ್ ಕೈ ಕಾಲೆಲ್ಲ ಕೆತ್ತು ಮಾಡತ್ತಾನೆ. ಹ್ಮ್, ನೀನ್ ನನ್ನ ಹತ್ರ ಇಷ್ಟೊಂದು ಮಾತಾಡೋದು ನಮ್ ಕೆಂಚು ಮಾಮನ್ ನೋಡಕು. ನಿಂಗೆ ಏನ್ ಕತ್ತು ಮಾತಾನ ಕತ್ತು ಮಾತಾನ ನೋರು. ಲೇ ಲೇ ಲೇ, ಹೇಳ್ಬೇಡ ನಿಮ್ ಕೆಂಚು ಮಾಮನ್ಕ. ಲೇ, ಹೇಳ್ಬೇಡ ನಿಮ್ ಕೆಂಚು ಮಾಮನ್ಕ. ತಮಾಷ್ ಬಂದಿದ್ ನಾನು. ಮುತ್ತೊಂದು ತೆತ್ತಲಿ ಕೊರಲೆ. ಯಾವನ ಇವನು? ಹೇಳ್ಬೇಡ ಲೇ. ಹೇಳಲ್ಲ ಬಿಡ ನಾನು. ಹೇಳಲ್ಲ, ಇಲ್ಲ ಇಲ್ಲ, ಹೇಳಲ್ಲ.
ಇಲ್ಲಿ ಯಾವುದೋ ಅಂಗಡಿ ಐತೆ, ಇದ್ರೊಳಗೆ ನೀರು ಐತೆ ಅಂತ ತಗೊಂಡಂತರಿ, ನೀರು ಕುಡಿಬೇಕು. ಸರಸ್ವತಿ, ಸರಸ್ವತಿ, ಏನಕ್ಕೆ ನೀನು ಇಲ್ಲಿದ್ಯಾ? ಯಾವಾಗ ಬಂದೆ? ಸರಸ್ವತಿ ಮಾತಾಡುವ.
ಲೇ ಮಾತಾಡ. ಲೇ, ಅಯ್ಯಪ್ಪನ ಏನತ್ತೇತವನ ನೋರು.
ಅಯ್ಯೋ, ಅವನಿಗೆಲ್ಲ ಹೇಳ್ತಾ ಇರೋದು, ನಿಂಗೆ ಹೇಳ್ತಾ ಇರೋದು.
ನಂತ ನಂತೇನೆ ನೀನು?
ಸರಸ್ವತಿ, ಏನಕ್ಕೆ ಇಲ್ಲಿಗೆ ಬಂದಿರೋದು ನೀನು? ಅಲ್ಲ, ನಾನು ಬೆಳಗ್ಗೆಯಿಂದ ಅಷ್ಟು ದೂರದಿಂದ ಬಂದಿದ್ದೀನಿ, ಇಷ್ಟು ಲೇಟಾಗಿ ಬಂದಿದ್ದೀನಿ, ನೀನು ಹೆಂಗೆ ಬಂದೆ? ಏನ್ರಾಗ ಬಂದೆ?
ನಾವು ಯಾರಣ್ಣ? ಏನಣ್ಣ? ಏನಾಯ್ತಣ್ಣ?
ನಾವು ಅಯ್ಯಮ್ಮ, ನಾನು ಹೆಂಡತಿ.
ಅಯ್ಯೋ, ಅದ್ಯಾವಾಗ ಮದ್ವೆ ಆಯ್ತಣ್ಣ ಇವ್ಳ್ಕ? ಅಲ್ಲಣ್ಣ, ನೀನ್ ಯಾವ ಊರಣ್ಣ? ಏನಣ್ಣ ನಿನ್ ಸಮಾಚಾರ? ಹಾ?
ಎಷ್ಟು ಕೋಪ ಬರ್ಸ್ತೀಯ ಸರಸ್ವತಿ ನೀನು? ಅಲ್ಲ, ಹಿಂಗೆ ಬರಬೇಕು ನಾನು ನಿನ್ನ ಜೊತೆ ಅಂತ ಹೇಳಿದ್ರೆ ನಾನೇ ಕರ್ಕೊಂಬತ್ತಾ ಇರ್ಲಿಲ್ಲ. ಏನಕ್ಕೆ ನೀನು ಇಲ್ಲಿಗೆ ಬಂದಿರೋದು?
ನಾವು ಯಾರನ್ನ ಏನಂತ ಇದೀಯಣ್ಣ ನೀನು? ಸೊಕ್ಕು ಅಣ್ಣ ಇವಳು. ಸೊಕ್ಕು ಬಾಯಿ, ಸೊಕ್ಕು ಬಾಯಿ.
ಯಾವ ಚಕ್ಕು ಬಾಯಿನೂ ಅಲ್ಲ, ನನ್ನ ಹೆಂಡತಿ ಸರಸ್ವತಿ.
ಅಯ್ಯಯ್ಯೋ, ಚಪಾತಿ ಅಲ್ಲ ನಾನು, ತತ್ತು ತತ್ತು.
ನಾವು ಬಾಣ ಈ ಕಡೆ, ಬಾಣ ಈ ಕಡೆ.
ಓ, ಅವ್ರಿಗೆ ಸುದ್ದಿ ಹೋಗಬೇಡ, ಅವ್ರ ಮನೆಗಿನ ಜನಕ್ಕೆ ಸರಿಯಿಲ್ಲ, ಕೈ ಕಾಲು ತೆಗಿತಾರಣ್ಣ ಅವರು, ಸರಿಯಿಲ್ಲ ಅವರು.
ಏಯ್ ಬಾರ ಈ ಕಡೆ, ನನ್ನ ಹೆಂಡತಿ ನಾನು ಕರ್ಕೊಂಡು ಹೋಗೋದಕ್ಕೆ ಯಾವನ ಕೈ ಕಾಲು ತೆಗೇನು? ಬರಲಿ, ನನ್ನ ಎದುರುಗಡೆ ಅವನದೇ ಕೈ ಕಾಲು ತೆಗಿತೀನಿ ನೋಡು. ಎಷ್ಟು ದುರಂಕಾರ ಇರಬೇಕು ಇವಳು, ಮನೆ ಮಕ್ಕಳನ್ನ ಬಿಟ್ಟು ಬಂದಿಲ್ಲ ಅವಳೆ. ನಾನು ಪದೇ ಪದೇ ಹೇಳ್ಬಿಟ್ಟು ಬಂದಿದ್ದೀನಿ ಮನೆ ಹತ್ರ ಹುಷಾರು ಹುಷಾರು ಅಂತ, ಆದರೂ ಹಿಂಗೆ ಬಂದವಳಲ್ಲ. ಎಲ್ಲ ಟೋಪಿಯಲ್ಲೇ, ಕತ್ತೆಗಿನ ಸರ ಎಲ್ಲೇ? ಮಾತಾಡೇ, ಮಾತಾಡ್ತಿಲ್ಲ.
ಅಯ್ಯಯ್ಯೋ, ಇವ್ನು ಯಾರು ಇವನು? ಲೇ, ಇವನ್ಗೆ ಉತ್ತಿಡಿ ಇರ್ಬೇಕು, ಅದಕ್ಕೆ ಬನ್ನಿ ಆತವ್ನೆ. ಹ್ಞೂ, ಅದೇ ಅದೇ, ಹುಚ್ಚೇನೋ ಹಿಡಿದು ಬಿಟ್ಟದ ಪಾಪ. ಅಯ್ಯೋ, ಯಾವೂರ ಏನ್ ಕತೆನೋ, ಹುಚ್ಚಿಡ್ಬಿಟ್ಟದೆ. ಹ್ಞೂ ಲೇ ಸಕ್ಕು, ನೀನ್ ಹೇಳ್ತಾ ಇರೋದು ಕರೆಕ್ಟೇ. ಹುಚ್ಚಿಡ್ಬಿಟ್ಟದೆ ಇಂತ ಹುಚ್ಚರ ನೀನು.
ಸರಸ್ವತಿ, ನಾನು ಯಾರು ಹೇಳ? ನಾನು ಯಾರು ಹೇಳುವ?
ನೀನು ನೀನೇ.
ನಾನು ರಘು.
ನಾನ್ ನಗು.
ಹೌದಾ? ಕರೆಕ್ಟಾಗಿ ಹೇಳ್ತಾ ಇದೀಯ ನೀನು. ಯಾವಾಗಲೂ ಹಿಂಗೆ ಮಾತಾಡೋದು, ಹಿಂಗೆ ಮಾತಾಡ್ತಾ ಇದೀಯ. ನಡಿ, ಆಗಿದ್ದಾಯ್ತು. ಆ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಒಂದು ಸೈನ್ ಹಾಕ್ಬಿಟ್ಟು ಹೋಗೋಣ ನಡಿ ಬಾ.
ಎಲ್ಲಿಗ ಬರೋದು ನಾನು?
ನಮ್ಮನೆಕ, ನಮ್ಮೂರ್ಕ.
ನಮ್ಮೂರು ಇದೆ. ಹ್ಞೂ, ನಮ್ಮೂರು ಇದೆ. ನಾನು ಮನೆಗೆ ಹೋಗ್ಬೇಕು. ಏ, ಆಮೇಲಿಂದ ನಮ್ಮ ತಾತಿನ ಬನ್ನಿ ಕಾಸು ಕೊಡ್ತಾನೆ, ನಾನು ಮನೆಗೆ ಹೋಗ್ತಾ ಇದ್ದೀನಿ.
ಏಯ್, ಚಕ್ಲಿಗೆ ಬೇಕಾದ್ರೆ ಕಾಸು ನಾನೇ ಕೊಡ್ತೀನಿ ನಡಿ. ಕಾರ ಕುತ್ಕೊ ನಡಿ, ಕಾರ ಕುತ್ಕೊ ನಡಿ. ಸರಸ್ವತಿ, ಸುಮ್ಮನೆ ಕೋಪ ಬರ್ಸ್ಬೇಡ ನಿನ್ನಂಗೆ. ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ? ಈ ಊರಾಗ ಏನು ಕೆಲಸ ನಿಂಗೆ? ಹಾಂ, ಏನು ಕೆಲಸ ನಿಂಗೆ ಈ ಊರಾಗ? ಯಾರವ್ರ ಈ ಊರೊಳಗೆ? ಏನಕ್ಕೆ ಬಂದಿರೋದು ನೀನು?
ಏ ಸಕ್ಕು, ಓಡೋಗ್ಬಿಡೆ, ಇವನು ಯಾರೋ ಹುಚ್ಚಿನು. ಹುಚ್ಚ ಹಾಸ್ಪಿಟ್ಲಿಂದ ತಪ್ಸ್ಕೊಂಡ್ ಬಂದ್ಬಿಟ್ಟವನೆ ಸಕ್ಕು.
ಏಯ್, ಬಾಯ್ ಮುಚ್ಕೊಂಡು ನಿಂತ್ಕೋ. ಯಾರು ಹುಚ್ಚಾಸ್ಪತ್ರೆಯಿಂದ ತಪ್ಸ್ಕೊಂಬಂದಿರೋದು? ಸರಸ್ವತಿ, ಓಡೋಗ್ಬೇಡ ನೋಡು, ಬೀಳ್ತವೆ ಏಟುಗಳು ನಿಂಗೆ.
ಸಕ್ಕು, ಓಡು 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 ಓಡು. ಇವನು ಯಾರೋ ಹುಚ್ಚಿನ ಹುಚ್ಚ ಆಸ್ಪತ್ರೆಯಿಂದ ತಪ್ಸ್ಕೊಂಡ್ ಬಂದವನೆ, ಓಡೆ ಓಡೋಗ್ ಮನೆ ಬಾಗ್ಲಾಕ್ಕೊಂಬಿಡು.
ಏಯ್, ಬಾಯ್ ಮುಚ್ಕೊಂಡಿರೋ. ನಾನ್ಯಾಕೆ ಹುಚ್ಚಾಸ್ಪತ್ರೆಯಿಂದ ತಪ್ಸ್ಕೊಂಬರ್ಲಿ? ಅವಳು ನಾನು ಹೆಂಡ್ತೀನೋ? ಅವಳಿಗೆ ಎಲ್ಲೇ ಅಡಗಿದ್ರು ಪರವಾಗಿಲ್ಲ, ಇವತ್ತು ಎಳ್ಕೊಂಡು ಊರಿಗೆ ಹೋಗ್ತೀನಿ.
ಅಯ್ಯೋ, ನೀ ಹುಚ್ಚಿರೋನು, ಅವಳಕ್ಕಿನ್ನ ಮದ್ವೆನೇ ಆಗಿಲ್ಲ, ನೀನ್ಯಾಕೆ ಹಿಂಗೆಲ್ಲ ಹೇಳ್ತಾ ಇದೀಯಾ?
ನೀನು ಹುಚ್ಚಿರೋನು, ಅವಳು ನನ್ನ ಹೆಂಡ್ತಿ.
ಯಪ್ಪ, ನಮ್ಮೂರ್ಕ ಹುಚ್ಚಿನ ಬಂದ್ಬಿಟ್ಟವನು. ಅಯ್ಯೋ, ಯಾವ ಹೆಣ್ಮಕ್ಳು ನೋಡಿದ್ರು ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತಾನೆ. ಏನ್ ಕತೆ ಇವಂದು?
ಯಾರೋ ಹೆಣ್ಮಕ್ಳನ್ನ ನೋಡಿ ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತ ನಾನೇ ಕಣ್ಲಿ. ಅವಳು ನಿಜವಾಗ್ಲೂ ನನ್ನ ಹೆಂಡ್ತಿನೇ, ನಾನೇ ತಾಳಿ ಕಟ್ಟಿರೋದು ಅವಳಿಗೆ. ಸರಸ್ವತಿ, ನಿಂತ್ಕೋ, ಹೋಗ್ಬೇಡ.
ಸಕ್ಕು, ಓಡು ಓಡು ಓಡು.
ಅದೆಲ್ಲಿಗೆ ಓದ್ತೀಯೋ ಹೋಗು, ಎಲ್ಲಿಗೆ ಓದ್ತೀಯೋ ಹೋಗು. ಆಟ ಆಡ್ತಾ ಇದೆಯಾ ನನ್ನ ಹತ್ರ?
ಅಯ್ಯೋ, ಇವನು ಯಾರೋ ಹುಚ್ಚಿರೋನು. ಅಯ್ಯಮ್ಮ, ಓರಿ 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 ತದಾಳೆ ತಮ್ಮ, ಕಾಲಲ್ಲೆಲ್ಲ ನೋಯ್ಕೊಂಬಿಟ್ವ. ಅಯ್ಯಮ್ಮ, ಯಾಡ ಅಪ್ಪನ ಹುಚ್ಚಿಡೋನು ನನ್ನಿಂದ ಬಿದ್ದಿದ್ದಾನೆ. ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತ ಹೇಳ್ತಾನೆ. ಹುಚ್ಚಿರ್ಬಿಡದೆ ಯಾರ್ಕೋ. ಹ್ಞೂ, ಹುಚ್ಚಿರೋರು ಹಂಗೆ. ಯಾವ ಹೆಣ್ಮಕ್ಳನ್ನ ನೋಡಿದ್ರು ಎಂತಿ ಎಂತಿ ಅಂತ ಹಿಂದೆ ಬರ್ತಾಳೆ. ಅಯ್ಯಮ್ಮ, ನಂಗೆ ತುತ್ತಾಯ್ತು ಓ ಅತ್ಲದೆ.
ಸರಸ್ವತಿ, ಸರಸ್ವತಿ ನಿಂತ್ಕೋ ನೋಡೋ, ನಂಗೆ ಕೋಪ ಬರ್ಸ್ಬೇಡ. ನನ್ ಕೋಪ ಬಂದ್ರೆ ಏನು ಮಾಡ್ತೀಯ ಅಂತ ನಿಂಗೆ ಗೊತ್ತಲ್ಲ.
ಅಯ್ಯ, ನೀನು ಮಾತಾ ಮುಚ್ಚೋಗ, ಓಳೆ ಓ ಮುಂದೆ ಮಾಡೆ. ಯಾಕೋ ನೀನು ನನ್ನಿಂದ ಬಿದ್ದಿರೋದು? ನಾನು ನಿನ್ನ ಹೆಂಡತಿ ಅಲ್ಲೋ?
ಸರಸ್ವತಿ, ನಿಮ್ಮ ಅಪ್ಪನ ಫೋನ್ ಮಾಡ್ತೀನಿ ನಾನು. ಸರಸ್ವತಿ ಇಲ್ಲಿ ಬಂದು ಬಾ ಮನೆಗೆ ಹೋಗೋಣ ಅಂದ್ರೆ ಬಾಯಿಗೆ ಬಂದಂಗೆ ಬೈತಾವಳೆ ಮಾವ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತೀನಿ.
ಲೇ, ನೀನು ಯಾರಿಗನ ಫೋನ್ ಮಾರ, ನಂತ ಏನಾಯಕೋ. ನಾನು ಮಾತ್ರ ನಿನ್ ಜೊತೆಗೆ ಬಡಲ್ಲ ಅನ್ನಿಡೆ ಬಡಲ್ಲ. ನೀನ್ ಯಾರೋ ನಂಕ ಗೊತ್ತಿಲ್ಲ ಅಚ್ಚೆ. ನಾನ್ ನಿನ್ ಹೆಂಡತಿ ಅಲ್ಲ ಅಚ್ಚೆ.
ನೋಡು ಸರಸ್ವತಿ, ಕೋಪ ಬರ್ಸ್ಬೇಡ ನನಗೆ. ಸುಮ್ಮನೆ ನಡಿ, ಕಾರೊಳಗೆ ಕೂತ್ಕ ನಡಿ. ಯಾರ್ದಿ ಮನೆ? ಏನಿದು ಒಳ್ಳೆ ಭೂತ್ ಬಂಗ್ಲೆ ಇದ್ದಂಗೆ ಅದೆಲ್ಲ. ಆ
ಲೇ ಬೂಡ ಬಂಗಾರ ಅಲ್ಲ ಲೇ, ನಮ್ಮದು ಮನೆ.
ನಮ್ಮದು ಮನೆ ಇದು.
ಒಟ್ನಾಗೆ ನಿಂಗೇನೋ ಆಗ್ಬಿಟ್ಟೈತೆ ಸರಸ್ವತಿ, ಏನೋ ಆಗ್ಬಿಟ್ಟೈತೆ, ಹುಚ್ಚಿಡ್ದು ಬಿಟ್ಟೈತೆ ನಿಂಗೆ. ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ? ನಡಿ ಮನೆಗೆ ನಡಿ, ಮನೆಗೆ ನಡಿ ಸರಸ್ವತಿ.
ನಾನ್ ಬಡಲ್ಲ ಅಂದ್ರೆ ಬಡಲ್ಲ ಅಚ್ಚೆ.
ಸರಸ್ವತಿ, ಸರಸ್ವತಿ,
ಅಯ್ಯೋ, ಇವನ ಅವಳು ಇವಳು ಮತ ಮುಚ್ಚೋಗ ಹಿಂದಿಂದ ಬಿದ್ದವನಲ್ಲ, ಏನಪ್ಪ ಮಾರೋದು? ಎಂತ ಗೊತ್ತಾಗ್ಬಿಟ್ಟು ಸರಿ, ಮನೆಗೆ ಹೋಗಿ ಮುಚ್ಚಿಕೊಂಬಿತೀನಿ ಅಲ್ಲಿ ಹೇಳೋಣ. ಇಲ್ಲ ಅಂದ್ರೆ ಇವನು ಇಕ್ಕೊಂಬಿತಾನೆ ನನ್ನನ್ನು. ಹ್ಞೂ, ಅಯ್ಯೋ, ಒಳ್ಳೆ ಹುತ್ತಂತ ಹೊತ್ತಾಯ್ತಲ್ಲ. ಯಾವಡಿನ ಬನವನ ಹುಚ್ಚೋಣ? ಆಪತ್ತಿಂದ ಏನ ತಪ್ಪುತ್ತಾನು ಬಂದಿತಾನ ಹೆಂಗೆ? ಇಡ್ಬೋದು ಇಡ್ಬೋದು, ಆಪತ್ತಿಂದ ತಪ್ಪುಕೊಂಡು ಬಂದ್ಬಿತಾನೆ.
ಅದೆಲ್ಲಿಗೆ ಹೋಗ್ತೀಯ ಹೋಗು, ಅದೆಲ್ಲಿಗೆ ಹೋಗ್ತೀಯ ಹೋಗು. ಇವತ್ತು ನಿನ್ನ ಮನೆ ಕರ್ಕೊಂಡು ಹೋಗೋವರೆಗೂ ನಾನು ಇಲ್ಲಿಂದ ಕದ್ದಲ್ಲ. ಸರಸ್ವತಿ ನಿಂತ್ಕೋ, ನಿಂತ್ಕೋ ಸರಸ್ವತಿ.
ಅಯ್ಯೋ ಮೈ, ಹುಚ್ಚಿನಿಂದ ತಪ್ಪುತ್ತಾನು ಬಡ ಬಕ್ಕೆ ತುತ್ತಾವಾಯ್ತಂಗ ಹುತ್ತಪ್ಪ. ಇಲ್ಲೇ ಮುಚ್ಚಿ ತಂಬುತ್ತೀನಿ ಕಾಣ್ತಲ್ಲ ಅವನಿಗೆ ನಾನು.
ಸರಸ್ವತಿ, ಸರಸ್ವತಿ, ಸರಸ್ವತಿ.
ಬೊಕ್ಕ ಬೊಕ್ಕ.
ಏನಿದು ಎಲ್ಲ ವಿಚಿತ್ರವಾಗೈತಲ್ಲ ಈ ಮನೆ? ಹಾಂ,
ಏ ಅಲ್ಲಿ ನೋಡ್ತಾಳೆ.
ಇದು ಬೆಳ್ಳಿ, ಇದು ಬೆಳ್ಳಿ. ಇದು ಏನಿದು ಮನೆ ಹಿಂಗೈತಲ್ಲ? ಏನು ಬೆಳ್ಳಿ ಹಾಕ್ಸಿ ಮನೆ ಕಟ್ಟೋರಲ್ಲ ಇವರು? ಹಾಂ, ಯಾರ ಮನೆಗೆ ಬಂದಿರ್ಬೋದು ಸರಸ್ವತಿ? ಈ ಕಂಬಗಳಿಗೆಲ್ಲ ಬೆಳ್ಳಿ ಹಾಕೋರು ಇವರು? ಸರಸ್ವತಿ, ಸರಸ್ವತಿ, ಸುಮ್ಮನೆ ಬಾ ಸರಸ್ವತಿ. ಯಾಕೆ ಹಿಂಗೆ ನಂಗೆ ಟೈಮ್ ವೇಸ್ಟ್ ಮಾಡ್ತಾ ಇದೀಯಾ? ನಮ್ಮ ಮನೆಗೆ ಹೋಗ್ಬೇಕು ಬಾ ಸರಸ್ವತಿ, ಸಂಜೆ ಹೋಗೋಷ್ಟಲ್ಲಿ ಲೇಟ್ ಆಗೋತೈತೆ. ಆ ಸ್ಕೂಲ್ ಹತ್ರ ಹೋಗಿ ನಾವು ಇಲ್ಲಿಗೆ ಬರಲ್ಲ ಅಂತ ಅಂದ್ಬಿಟ್ಟು ಒಂದು ಸಿಗ್ನೇಚರ್ ಹಾಕಿದ್ರೆ ಮುಗೀತು. ಬಾ ಸರಸ್ವತಿ, ಇಬ್ರು ಹೋಗೋಣ. ಸರಸ್ವತಿ,
ಯಾರದು? ಯಾರು?
ಯಾರಿದ್ದೀರ ಒಳಗೆ?
ಯಾರಿದು ಹೊಸಬ್ರು ನಮ್ಮೂರ್ಕ? ಯಾರು ಬೇಕಾಗಿತ್ತಪ್ಪ? ಯಾವೂರಪ್ಪ ನಿಂದು? ಯಾರು ಬೇಕಾಗಿತ್ತು?
ಇಲ್ಲಿ ನನ್ನ ಹೆಂಡತಿ ಸರಸ್ವತಿ ಬಂದ್ಲು. ಅವಳು ನನ್ನ ಹೆಂಡತಿ.
ಸರಸ್ವತಿ? ಸರಸ್ವತಿ ಅನ್ನೋರು ಇಲ್ಲಿ ಯಾರು ಇಲ್ಲಪ್ಪ. ಯಾರು ನಿನ್ನೆಂತಿ? ನಿನ್ನೆಂತಿ ನಮ್ಮನೆಗೆ ಯಾಕೆ ಬರ್ತಾಳೆ? ಇಲ್ಲಿ ಸರಸ್ವತಿ ಅನ್ನೋರು ಯಾರು ಇಲ್ಲಲ್ಲ.
ಇಲ್ಲ ಆಂಟಿ, ಈ ಮನೆಗೆ ಬಂದಿದ್ದು ನನ್ನ ಹೆಂಡತಿ.
ಇಲ್ಲಪ್ಪ, ಇಲ್ಲ ಇಲ್ಲ, ನೀನೆಲ್ಲೋ ದಾರಿ ತಪ್ಪಿ ಬಂದಿರಬೇಕು. ಇಲ್ಲಿ ಯಾರು ಬಂದಿಲ್ಲ. ನಮ್ಮ ಮನೆಯೊಳಗೆ ಯಾರು ಇಲ್ಲಿ ಬರೋದು ಇಲ್ಲ. ನೀನೇನೋ ನಮ್ಮ ಮನೆ ಬಗ್ಗೆ ತಿಳ್ಕೊಂಡಿರೋ, ಹೊಸಬ್ರು ನಮ್ಮ ಮನೆಯೊಳಗೆ ಬಂದಿದ್ಯಾ? ಆ, ಇಲ್ಲ, ನೀನು ದಾರಿ ತಪ್ಪೇ ಬಂದಿದ್ಯಪ್ಪ. ಇಲ್ಲಿ ಯಾರು ಬಂದಿಲ್ಲ, ಹೋಗಪ್ಪ, ಹೋಗು, ಆಚೆ ಹೋಗು.
ಆಂಟಿ, ಇದ್ಯಾಕೆ ನೀವು ಬಾಗಿಲುಗಳಿಗೆ ಕಂಬಕ್ಕೆ ಎಲ್ಲ ಬೆಳ್ಳಿ ಹಾಕ್ಸಿದಿರಲ್ಲ?
ಇದು ನಮ್ಮ ಪೂರ್ವಜರ ಮನೆ, ಅಂದರೆ ನಮ್ಮ ಅಮ್ಮನವಳಲ್ಲ, ಅವರ ತಾತಂದಿರಿ ಮನೆ, ಆವಾಗ ಕಟ್ಸಿರೋದು. ಅದನ್ನು ನಾವು ಹಂಗೆ ಕಾಪಾಡ್ಕೊಂಡ್ ಬರ್ತಾ ಇದ್ದೀರಿ. ನೀನು ಹಿಂಗೆಲ್ಲ ಒಳಗಡೆ ಬರಬಾರ್ದಪ್ಪ, ನಡಿ ಆಚೆ. ಬರಬಾರ್ದು ಹಿಂಗೆಲ್ಲ ಒಳಗಡೆ. ನಮ್ಮ ಮನೆಯೊಳಗೆ ಯಾರು ಬರಲ್ಲ ನಮ್ಮ ಮನೆಯವ್ರು ಬಿಟ್ರೆ.
ಆಂಟಿ, ನನ್ನ ಹೆಂಡತಿ ಒಳಗಡೆ ಅವಳೆ, ಕಲ್ಸ್ಕೊಟ್ಬಿಟ್ರಿ. ನಾನು ಸುಮ್ಮ ಸುಮ್ಮನೆ ನಿಮ್ಮ ಮನೆಯೊಳಗೆ ಬರೋಕ್ಕೆ ನನಗೇನು ಹುಚ್ಚಿಡ್ದಿಲ್ಲ. ನನ್ನ ಹೆಂಡ್ತಿನ ಕಲ್ಸ್ಕೊಡಿ.
ನೋಡಪ್ಪ, ನೀನು ಹೆಂಡತಿ ಅನ್ನೋ ಹೇಳೋ ಹೆಸರು ಯಾರೂ ಇಲ್ಲಿಲ್ಲ, ಆಯ್ತಾ? ನೀನೇನೋ ನೋಡಂಗಿದ್ರೆ ಹುಚ್ಚಿನ ಇದ್ದಂಗಿದ್ಯಾ, ತಲೆ ಕೆಟ್ಟಿದ್ದಂಗೈತೆ. ಹೋಗಪ್ಪ ನೀನು ಇಲ್ಲಿಂದ ಹೋಗು ಫಸ್ಟು. ನಮ್ಮ ಅಪ್ಪನ ಬರೋಷ್ಟರಲ್ಲಿ ಇಲ್ಲಿಂದ ಜಾಗ ಖಾಲಿ ಮಾಡು, ಇಲ್ಲ ಅಂತಂದ್ರೆ ನಮ್ಮ ಅಪ್ಪನ ಬೈತಾನೆ.
ಇಲ್ಲ ಆಂಟಿ, ನನ್ನ ಹೆಂಡತಿ ಬರೋವರೆಗೂ ನಾನು ಇಲ್ಲಿಂದ ಹೋಗಲ್ಲ.
ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಲ್ಲಪ್ಪ, ನೀನು ಹೇಳೋ ಹೆಸರು ಇಲ್ಲಿ ಯಾರು ಇಲ್ಲ, ನೀನು ಹೋಗಪ್ಪ.
ಮುಂದುವರಿಯುವುದು.